ದೀಪಾವಳಿಯ ಈ ಬೆಳಕಿನಲ್ಲಿ ಜನಸೇವೆಯನ್ನೇ ದೀಪವನ್ನಾಗಿರಿಸಿದ ಗುರುತಿನ ವ್ಯಕ್ತಿ ಗುಂಡಪ್ಪ ಎಸ್ ಕೊತ್ಬಾಳ್. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಹನುಮನಾಳ ಗ್ರಾಮದಲ್ಲಿ ತಂದೆ ಸಂಗನಬಸಪ್ಪ, ತಾಯಿ ಲಕ್ಷ್ಮೀದೇವಿಯ ದಾಂಪತ್ಯ ಜೀವನದಲ್ಲಿ ಜನಿಸಿದ ಐದು ಜನ ಮಕ್ಕಳಲ್ಲಿ ಎರಡನೇ ಸುಪುತ್ರನಾಗಿ ಜನಿಸಿದ ಇವರು ಬಡತನದಲ್ಲೇ ಹುಟ್ಟಿ ಬೆಳೆದರೂ ಹೃದಯದಲ್ಲಿ ದೊಡ್ಡ ಕನಸುಗಳೊಂದಿಗೆ ಸಮಾಜದ ಒಳಿತಿಗಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಹೆಸರು ಗುಂಡಪ್ಪ ಎಸ್ ಕೊತ್ಬಾಳ್. ಅವರು ಯಾವುದೇ ಸರ್ಕಾರಿ ಹುದ್ದೆ ಇಲ್ಲದೆ ಇದ್ದರೂ ಜನಮನದಲ್ಲಿ ಸುದೀರ್ಘವಾಗಿ ಉಳಿಯುವಂತಹ ಸೇವೆಯನ್ನ ನೀಡಿದವರು. ಪ್ರಸ್ತುತ ಅವರು ಹನುಮನಾಳ ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಶಿಕ್ಷಣವೆಂಬ ಬೆಳಕನ್ನ ಗ್ರಾಮೀಣ ಮಕ್ಕಳ ಬದುಕಿಗೆ ಹಂಚುವ ನಿಜವಾದ ದೀಪವಾಗಿದ್ದಾರೆ. ಕೇವಲ ಶಾಲೆಯ ಅಭಿವೃದ್ಧಿ ಮಾತ್ರವಲ್ಲದೆ ಆ ಮಕ್ಕಳ ಕನಸುಗಳಿಗೆ ದಾರಿದೀಪವಾಗಿದ್ದಾರೆ. ಅವರ ಸಮಾಜಮುಖಿ ಭೂಮಿಕೆಗೆ ಸಾಕ್ಷಿಯಾಗಿರುವ ಅನೇಕ ಸಂಘ ಸಂಸ್ಥೆಗಳಿವೆ. ಜ್ಞಾನ ವಿಜ್ಞಾನ ಕಲಾ ಸಂಘ ಹನುಮನಾಳ ಹಳ್ಳಿಯ ಮಕ್ಕಳಲ್ಲಿ ವಿಜ್ಞಾನ ಚಟುವಟಿಕೆಗಳನ್ನ ಬೆಳೆಸಲು ಹಮ್ಮಿಕೊಂಡ ಹೆಜ್ಜೆ. ವ್ಯವಸಾಯ ಸೇವಾ ಸಹಕಾರಿ ಸಂಘ ಹನುಮನಾಳ ರೈತರಿಗೆ ನಿತ್ಯ ತೊಂದರೆಗಳಿಂದ ತಾತ್ಕಾಲಿಕ ಪರಿಹಾರವಷ್ಟೇ ಅಲ್ಲ, ದೀರ್ಘಕಾಲೀನ ಸದುಪಯೋಗಗಳನ್ನ ಕಲ್ಪಿಸುವ ನವೀನ ಚಿಂತನೆ. ವೀರಭದ್ರೇಶ್ವರ ಮೆಡಿಕಲ್ ಸ್ಟೋರ್ ಸಾಮಾನ್ಯರಿಗೆ ಸುಲಭ ವೈದ್ಯ ಸೇವೆ, ದುಡಿದವರ ಪ್ರತಿ ರೂಪಾಯಿಗೂ ಆರೋಗ್ಯದ ಖಾತರಿಯಂತೆ. ವೀರಭದ್ರೇಶ್ವರ ಸಿನಿಮಾ ಥಿಯೇಟರ್ ಮನೋರಂಜನೆಯೊಂದಿಗೆ ಜಾಗೃತಿ ಮೂಡಿಸುವ ಸಾಮಾಜಿಕ ಸಂದೇಶಗಳನ್ನ ನೀಡುವ ಪ್ರಯತ್ನ. ಇವರು ತಮ್ಮ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ತ್ವರಿತ ಪರಿಹಾರವನ್ನ ಒದಗಿಸಿ ಸೈ ಎನಿಸಿಕೊಳ್ಳುವ ವ್ಯಕ್ತಿತ್ವವನ್ನ ಹೊಂದಿದ್ದಾರೆ. ದೀಪಾವಳಿಯ ಈ ಪಾವನ ಸಂದರ್ಭದಲ್ಲಿ ಜನಪ್ರಿಯ ಸಮಾಜ ಸೇವಕರಿಂದ ನಾಡಿಗೆ ಶುಭ ಹಾರೈಕೆ. ದೀಪಾವಳಿ ಎಂದರೆ ಕೇವಲ ದೀಪದ ಹಬ್ಬವಲ್ಲ, ಅದು ಆತ್ಮದೊಳಗಿನ ಅಜ್ಞಾನದ ಅಂಧಕಾರವನ್ನ ತಳ್ಳುವ ಬೆಳಕಿನ ಹಬ್ಬ. ಈ ಹಬ್ಬವು ನಿಮ್ಮೆಲ್ಲರ ಮನದಲ್ಲಿ ಸಂತೋಷ, ಸಮೃದ್ಧಿ ಹಾಗೂ ಆರೋಗ್ಯವನ್ನ ಹರಡಲಿ. ಪ್ರೀತಿಯ ಜನತೆಗೆ ನಾನು ಹೃದಯಪೂರ್ವಕ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತೇನೆ. ಶುಭ ಕೋರುವವರು ಗುಂಡಪ್ಪ ಎಸ್ ಕೊತ್ಬಾಳ್, ಎಸ್ಡಿಎಂಸಿ ಅಧ್ಯಕ್ಷರು, ಹನುಮನಾಳ. ಇಂತಹ ವ್ಯಕ್ತಿಗಳ ಬೆಳಕು ಸದಾ ಸಮಾಜದ ಹಾದಿಗೆ ದಾರಿ ತೋರಲಿ ಎಂಬ ಆಶಯದಿಂದ ಈ ದೀಪಾವಳಿಯ ವಿಶೇಷ ಸಂಚಿಕೆಯಲ್ಲಿ ನಾವು ಅವರಿಗೆ ನಮ್ಮ ಹೃತ್ಪೂರ್ವಕ ಗೌರವವನ್ನ ಅರ್ಪಿಸುತ್ತೇವೆ.